ಹೌದು, ನೇರವಾಗಿ ನೋಡ್ದಂಗಾಯ್ತು, ಫ್ಯಾಮಿಲಿಗೆಲ್ಲ ಒಳ್ಳೇದಾಯಿತು, ಸಂತೋಷದ ಕಣ್ಣೀರದು.
ಒಳ್ಳೇದ ಮಗ ಸೊಸೆ ಇನ್ನೂ ತುಂಬ ಚೆನ್ನಾಗಿರಲಿ.
ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ.
ಆಮೇಲೆ ನನ್ನ ಮಗಳು ಹುಟ್ಟಿದ್ದು ಗುರುವಾರ.
ರಾಯರ ಆಶೀರ್ವಾದದಿಂದ ಮಗು ಹುಟ್ಟಿದ್ದು ರಾಯರ ಆಶೀರ್ವಾದ. ಗುರುವಾರ ಹುಟ್ಟಿರೋದು. ನಮಗೇನೇ ಆಗಬೇಕಾದ್ರೂ ಗುರುವಾರ ಒಳ್ಳೇದಾಗುತ್ತೆ. ಏನೇ ಆಗಬೇಕಾದ್ರೂ ಗುರುವಾರ ಒಳ್ಳೇದಾಗುತ್ತೆ. ದೇವರು ನಮ್ಮಲ್ಲಿ ನಮಗೆ ಬಂದಾಗ ನಮಗೆ ಆನಂದ ಬಾಷ್ಪ ಬರುತ್ತಂತೆ ಕಣ್ಣೀರು. ನಮಸ್ಕಾರ. ರಾಯರಿದ್ದಾರೆ, ಇವರು ಮಗ ಸೊಸೆ ಆರೋಗ್ಯಕ್ಕೋಸ್ಕರ ಬಂದರು, ಎಲ್ಲ ಸುಧಾರಿಸಿದೆ. 21 ವಾರ ಮಾಡಿದರು, ಖುಷಿ ಆಯಿತು.
ನಿಮಗೂ ಖುಷಿ ಪಡ್ತಾ
ನಾನು ಖುಷಿ ಪಡ್ತಾ, ಹೌದು, ನಾವು ಖುಷಿ ಪಡ್ತಾ ಇದ್ದೀವಿ. ನಾವು 8ನೇ ಮೈಲಿ ಇದರಿಂದ ಹೆಸರುಘಟ್ಟ ರೋಡಿಂದ ಬಂದಿರೋದು. ತುಂಬ ಖುಷಿ ಆಗ್ತಾ ಇದೆ. ರಾಯರು ಖಂಡಿತ ಇದ್ದಾರೆ,
ಇದ್ದಾರೆ, ರಾಯರಿದ್ದಾರೆ.
ಇದ್ದಾರೆ ಇದ್ದಾರೆ ಇದ್ದಾರೆ.
ನಿಮ್ಗೂ ಅನಿಸ್ತಾ ರಾಯರಿದ್ದಾರೆ?
ನಮಗೂ ಇದ್ದಾರೆ, ನಮಗೂ ಅನಿಸಿದೆ.
ಓಕೆ, ಸಂತೋಷವಾಗಿರ್ಬೇಕು, ಯಾಕೆ ಕಣ್ಣೀರು ಹಾಕಿ?
ನಾವು ಎಲ್ಲ ಸಂತೋಷದ ಕಣ್ಣೀರು, ಸಂತೋಷದ ಕಣ್ಣೀರು.
ಸಂತೋಷ.
ನಾವು ಮನೆ ಮಂತ್ರಾಲಯ ಅಂತ ತಿಳ್ಕೊಂಡಿರೋದು, ಆದರೆ ರಾಘವೇಂದ್ರ ಸ್ವಾಮಿದಿಂದ ನಮಗೆ ಖುಷಿ ಕೊಟ್ಟಿದೆ, ತುಂಬ ಖುಷಿಯಾಗಿದೆ. ಮಗ ಮೊಮ್ಮಗ ಮಾತಾಡ್ತಾನೆ, ಮಾತಾಡ್ತೀಯಾ? ಮಾತಾಡು. ಇದು ಹಾಂ ಹಾಂ ಸರಿ.
ನೀವು ಮಾತಾಡಿ, ಮಾತಾಡಿಸ್ತೀನಿ.
ಸರ್, ನಮ್ಮ ಹೆಸರು ಮಂಜುನಾಥ್ ಅಂತ. ನಾವು 8ನೇ ಮೈಲಿಯಿಂದ ಬಂದಿದ್ದೀವಿ. ನಾವಿಲ್ಲಿ 21 ವೀಕ್ಸ್ ಕಂಪ್ಲೀಟ್ ಮಾಡಿದ್ದೀವಿ. ಇವತ್ತು ಹೋಮ ಇತ್ತು, ತುಂಬ ಒಳ್ಳೆಯದಾಗಿದೆ. ತುಂಬ ಕಷ್ಟಗಳು ತೀರಿದ್ದಾವೆ. ತುಂಬ ಫೈನಾನ್ಷಿಯಲಿ ಆಗಲಿ, ಹೆಲ್ತ್ ಆಗಲಿ. ನಮ್ಮ ವೈಫಿಗೆ ಹೆಲ್ತ್ ತುಂಬ ಪ್ರಾಬ್ಲಮ್ ಇತ್ತು, ನಮ್ಮ ತಾಯಿಯವ್ರಿಗೂ ಸ್ವಲ್ಪ ಹೆಲ್ತ್ ಎಲ್ಲ ಪ್ರಾಬ್ಲಮ್ ಇತ್ತು. ಇಲ್ಲಿಗೆ ಬಂದಮೇಲೆ ತುಂಬ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ನಮಗೆ ನಿಜವಾಗ್ಲೂ ಖಂಡಿತ ರಾಯರಿದ್ದಾರೆ. ರಾಯರನ್ನು ಒಳ್ಳೆ ರೀತಿಲಿ ಭಕ್ತಿಯಿಂದ ಶ್ರದ್ಧೆಯಿಂದ ನಂಬಿದ್ರೆ 100% ರಿಸಲ್ಟ್ ಸಿಗುತ್ತೆ. ನಾವು ಏನಾದ್ರು ಅಂದರೆ ದುಡ್ಡು ಕೊಡಿ ಕಾಸು ಕೊಡಿ ಅಂತ ರಾಯರು ಕೇಳ್ಬಾರ್ದು. ಅಪ್ಪ ರಾಯರೇ ಇದ್ದಾರಪ್ಪ ಅಂತ ಕೈ ಮುಗಿದ್ರೆ ಸಾಕು.
ನಂಬಿಕೆ
ಏನೇ ಸಮಸ್ಯೆ ಬರಲಿ ರಾಯರಿದ್ದಾರೆ, ನೋಡ್ಕೋತಾರೆ.
ರಾಯರಿದ್ದಾರೆ ಅಂದರೆ ಅವರೇ ಎಲ್ಲ ತೀರಿಸ್ತಾರೆ ಅಷ್ಟೇ.
ನೋಡ್ಕೋತಾರೆ.
ಹಾಂ, ರಾಯರಿದ್ದಾರೆ ಅಂತ ಕೈ ಮುಗಿದ್ರೆ ಸಾಕು, 100% ಕಾಪಾಡ್ತಾರೆ.
ಹೌದು,
ನಿಮ್ಗೆ ಎಂಥ ಕಷ್ಟ. ನನಗೆ ಇಲ್ಲಿ ಫಸ್ಟ್ ಡೇ ಬರ್ಬೇಕಾದ್ರೆ 2 ಸತಿ 3 ಸತಿ ಆಕ್ಸಿಡೆಂಟ್ ಆಗಬೇಕಾಯಿತು ಇಲ್ಲಿಗೆ. ಅಂದರೆ ಅಲ್ಲಿಗೆ ಹೋಗ್ಬೇಡ್ದು, ಆ ಜಾಗಕ್ಕೆ ಹೋದರೆ ನಿಮ್ಮ ಪಾಪಕರ್ಮ ತೀರುತ್ತೆ ಅಲ್ಲಿಗೆ. ಆ ಥರ ಅಡೆತಡೆಗಳು.
ಏನೋ ಅಡೆತಡೆ
ಓಕೆ ಓಕೆ,
ಆ ಗುರುಗಳು ಕೇಳಿದ್ರು, ನಿಮ್ಗೇನಾರು ಅಡೆತಡೆ ಆಯಿತಾ ಅಂತ. ನಮ್ಮ ಕಡೆ ಒಂದು ಕಡೆ ಗಾಡಿ ಪಂಚರ್ ಆಯಿತು, ಒಂದು ಕಡೆ ಗಾಡಿ ಆಫ್ ಆಯಿತು, ಇನ್ನೊಂದು ಕಡೆ 2 ಕಡೆ ಗಾಡಿ ಆಕ್ಸಿಡೆಂಟ್ ಆಗಬೇಕಾಗಿತ್ತು. ಆ ಥರ ಇಲ್ಲಿಗೆ ಬಂದಮೇಲೆ ತುಂಬ ಆಲ್ಮೋಸ್ಟ್ ಒಂದು ಕರ್ಸ್ಕೊಂಡಿದ್ದಾರೆ.
ರಾಯರೇ ಕರ್ಸ್ಕೊಂಡಿದ್ದಾರೆ ಅಂತ.
ಹೌದು, ಕರ್ಸ್ಕೊಂಡಿದ್ದಾರೆ. ತುಂಬ ಒಳ್ಳೇದಾಗಿದೆ. ನಮ್ಮ ವೈಫ್ಗೂ ಪಾಪ ಕೆಲಸಕ್ಕೆ ಪ್ರಾಬ್ಲಮ್ ಆಗಿತ್ತು, ಕೆಲಸ ಸಿಕ್ಕಿರಲಿಲ್ಲ, ತುಂಬ ಕಷ್ಟಪಡ್ತಿದ್ರು. ಕೆಲಸ ಸಿಕ್ತು. ಇವಾಗ ಫ್ಯಾಮಿಲಿಲೆಲ್ಲ ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ರಾಯರಿರೋದ್ರಿಂದ ನಮಗೆ ತುಂಬ ಇದಿದೆ
ಕೆಲವೊಮ್ಮೆ ಹೇಳ್ತಾರೆ ಹಾಸ್ಪಿಟಲ್ ಆಗದಂಥ ಕೆಲಸಗಳೆಲ್ಲ.
ಆಗಿದೆ. ನಮ್ಮ ವೈಫ್ಗೆ ಆಗಿದೆ ಸರ್. ಹಾಸಿಗೆಯಿಂದ ಎದ್ದೇಳಕ್ಕಾಗ್ತಿರ್ಲಿಲ್ಲ ಅವ್ರಿಗೆ. ಹರ್ನಿಯ ಆಗಿ ಫುಲ್ಲು ಎದ್ದೇಳಕ್ಕೆ ನಿಂತ್ಕೊಳ್ಳೋಕೆ ಆಗ್ತಿರಲಿಲ್ಲ, ಅಷ್ಟು ಪೇನ್ ಇತ್ತು. ಇಲ್ಲಿಗೆ ಬಂದು 1 or 2 ವೀಕ್ಸಿಗೆ ಅವರು ಆರಾಮಾಗಿ ಇವಾಗ 10 ಮಂತ್ಸ್ ಆಯಿತು, ಏನು ಆಪ್ರೇಷನ್ ಇಲ್ಲ ಏನಿಲ್ಲ. ಆಮೇಲೆ ಡಾಕ್ಟ್ರಿಗೆ ಒಂದ್ಸತಿ ಅಪೋಲೋದಲ್ಲೇ ತೋರಿಸ್ತಾ ಇದ್ರಿ ನಾವು, ಆಪ್ರೇಷನ್ ಮಾಡಿಸ್ಬೇಕು ಇಮಿಡಿಯೇಟ್ ಅಂದರು. ನೆಕ್ಸ್ಟ್ ಒಂದು 2 ಮಂತ್ಸ್ ಇಲ್ಲಿಗೆ ಬಂದಮೇಲೆ ಹೋದ್ಮೇಲೆ ಏನು ಅವಶ್ಯಕತೆ ಇಲ್ಲ, ಇನ್ನೂ ಸ್ವಲ್ಪ ದಿನ ತಳ್ಬೋದು.
ಓ ಸೂಪರ್, ಇದು ಮಿರಾಕಲ್ ಅನ್ಸುತ್ತಲ್ಲ.
ಅದೇ ಹಾಸ್ಪಿಟ್ಲಲ್ಲಿ, ಅಪೋಲೋ ಹಾಸ್ಪಿಟ್ಲು. ಹೌದು, 100% ಸರ್. ಎದ್ದೇಳಕ್ಕಾಗ್ತಿಲ್ಲ, ನಡೆಯೋಕ್ಕಾಗ್ತಿಲ್ಲ ಅವರು. ಇವಾಗ 8ನೇ ಮೈಲಿ ಬಸವೇಶ್ವರ ನಗರಿಂದ ITPL white field ಹೋಗ್ತಾರೆ ಕೆಲಸಕ್ಕೆ, ಆರಾಮಾಗಿ ಟ್ರಾವೆಲ್ ಮಾಡ್ಕೊಂಡು. ಇನ್ನೂ ಆಪ್ರೇಷನ್ ಮಾಡಿಸಿಲ್ಲ, 100% ಇದ್ದಾರೆ ಸರ್.
ಅಮ್ಮ ಕಣ್ಣೀರು ಹಾಕ್ಬಿಟ್ರೆ.
ಇಲ್ಲ,
ಅಲ್ಲ, ಪ್ರಾಬ್ಲಮ್ಗಳಿದ್ದಾಗ ಸಾಲ್ವ್ ಆದಾಗ ಅದು
ಹೇಳಿ ಅಮ್ಮ.
ಸಂತೋಷದ ಕಣ್ಣೀರು ಎಲ್ರಿಗೂ.
ರಾಯರನ್ನ
ಹೌದು, ನೇರವಾಗಿ ನೋಡ್ದಂಗಾಯ್ತು, ಫ್ಯಾಮಿಲಿಗೆಲ್ಲ ಒಳ್ಳೇದಾಯ್ತು. ಸಂತೋಷದ ಕಣ್ಣೀರದು.
ಒಳ್ಳೇದ ಮಗ ಸೊಸೆ ಇನ್ನೂ ತುಂಬ ಚೆನ್ನಾಗಿರಲಿ.
ಚೆನ್ನಾಗಿದ್ದಾರೆ, ಚೆನ್ನಾಗಿರ್ಲಿ.
ಆಮೇಲೆ ನನ್ನ ಮಗಳು ಹುಟ್ಟಿದ್ದು ಗುರುವಾರ.
ರಾಯರ ಆಶೀರ್ವಾದದಿಂದ ಮಗು ಹುಟ್ಟಿದ್ದು, ರಾಯರ ಆಶೀರ್ವಾದ. ಗುರುವಾರ ಹುಟ್ಟಿರೋದು. ನಮ್ಗೇನೇ ಆಗ್ಬೇಕಾದ್ರೂ ಗುರುವಾರ ಒಳ್ಳೇದಾಗತ್ತೆ. ಏನೇ ಆಗ್ಬೇಕಾದ್ರೂ ಗುರುವಾರ ಒಳ್ಳೇದಾಗುತ್ತೆ.
ಏನೇ ಬೇಕು ಗುರುವಾರ.
ದೇವರು ನಮ್ಮಲ್ಲಿ ನಮಗೆ ಬಂದಾಗ ನಮಗೆ ಆನಂದ ಬಾಷ್ಪ ಬರುತ್ತಂತೆ ಕಣ್ಣೀರು. ದೇವ್ರು ನಮ್ಗೆ ಆಶೀರ್ವಾದ ಮಾಡಿದಾಗ ನಮಗೆ ಕಂಪ್ಲೀಟ್ ಆಯ್ತು ಇವತ್ತು 21 ವಾರ.
ಇವತ್ತು ಕಂಪ್ಲೀಟ್ ಆಯಿತು ನೋಡಿ. ಹಾಗಂತ ಜವಾಬ್ದಾರಿ ಬಿಟ್ಟಿರೋದಲ್ಲ.
ಅಂದರೆ ಏನು ಗೊತ್ತಾ, ಮಗ ಓಪನ್ ಆಗಿ ಹೇಳ್ತೀನಿ, ಚಿಕನ್ ಬೇಕು ಅನ್ನೋರು. ಅದನ್ನು ರಾಯರು ಬಂದಾಗ ಮನಸ್ಸೇ ಕೊಟ್ಟಿಲ್ಲ, ಮನಸ್ಸೇ ಬೇಕಿಲ್ಲ ಅವ್ರಿಗೆ.
ಓಕೆ ಓಕೆ, ಮಾಂಸ ಬೇಕು ಅನ್ನೋದು
ಸಂಡೇ ಆದರೆ ಚಿಕನ್ ಬೇಕಿತ್ತು, ಇದು ಬೇಕಿತ್ತು. ಅದನ್ನು ರಾಯರು ಬಂದಮೇಲೆ ಅದನ್ನು ಬಿಟ್ಟೇ ಬಿಟ್ಟರು. ಇವಾಗ ಮನಸ್ಸೇ ಕೊಡ್ತಾ ಇಲ್ಲ. ಅದೆಲ್ಲ ನೆನೆಸ್ಕೊಂಡಾಗ ನಮಗೆ ಖುಷಿ ಅಲ್ವಾ?
ರಾಯರಿಗೆ ಎಲ್ಲ ಅರ್ಪಣೆ ಮಾಡಿಬಿಟ್ರಲ್ಲ, ರಾಯರೇ ಎಲ್ಲ ನೀನೇ.
ರಾಯರಿಗೆಲ್ಲ ಅರ್ಪಣೆ ಮಾಡಿ, ರಾಯರೇ ನೀವೇ ನೋಡ್ಕೊಳ್ಳಿ ಅಂದಾಗ ರಾಯರಿದ್ದಾರೆ. ನಾವು ನಂಬಿಕೆ ಮುಖ್ಯ ನಮಗೆ ಅಲ್ವಾ? ನಂಬಿಕೆ ನಂಬ್ಕೊಂಡು ಯಾವುದೇ ದೇವ್ರ ಪೂಜೆ ಮಾಡಿದರು ನಂಬಿಕೆನೇ ನಮಗೆ ದೇವರು, ನಂಬಿಕೆ ಇಟ್ಕೋಬೇಕು.
ಹೌದೌದು, ಒಳ್ಳೇದಾಗಲಿ.
ಅದೇ ಎಲ್ಲರೂ ಖುಷಿಯಾಗಿದ್ದಾರೆ, ನಾನು ಖುಷಿಯಾಗಿದ್ದೀನಿ.
ಹೌದು, ನೀವು ಕಾಯಿ ಕಟ್ಟಿದ್ರ ಅಮ್ಮ?
ಈ ಎಲ್ಲ ಕಷ್ಟದಿಂದ ಬಂದ ಕಾಯಿ ಕಟ್ಟಿಲ್ಲ, ಇವರಿಂದ ಮಗ ಸೊಸೆ ಕಟ್ಟಿರೋದು.
ಮಗ ಕಟ್ಟಿದ್ರ?
ಅವ್ರ ಜೊತೆಗೆ ನಾನು ಬರ್ತೀನಿ. ಒಟ್ನಲ್ಲಿ ಅಲ್ಲಿಂದ ಅಲ್ಲಿದ್ದರೂ ಆಶೀರ್ವಾದ ಮಾಡೋದು, ಎಲ್ರಿಗೂ ಒಳ್ಳೇದಾಗಲಿ ಅಂತ. ಇಲ್ಲಿ ಎಷ್ಟು ಭಕ್ತಾದಿಗಳಿದ್ದಾರೆ, ನಾವು ಒಬ್ಬರೇ ಇದಲ್ಲ, ಎಲ್ರಿಗೂ ಒಳ್ಳೇದಾಗಬೇಕು. ಯಾರು ಕಷ್ಟ ಅಂತ ದೇಹಿ ಅಂತ ಬರ್ತಾರೋ ಅವ್ರಿಗೆಲ್ಲ ಒಳ್ಳೇದಾಗಬೇಕು ಅಂತ ನಮ್ಮ ಆಸೆ ಅಲ್ವಾ?
ಒಳ್ಳೇದಾಗಲಿ.
ನಮ್ಮ ಒಬ್ಬರು ಸ್ವಾರ್ಥ ಆಗುತ್ತೆ.
ನೆಕ್ಸ್ಟ್ ಆರಾಧನೆ ಇದೆ, ಆರಾಧನೆಗೂ ಬಂದು ಹೋಗಿ.
ಆಯ್ತಪ್ಪ, ಆಯಿತು ಆಯಿತು, ಒಳ್ಳೇದಾಗಲಿ.
ಬನ್ನಿ ಬನ್ನಿಮ್ಮ. ನೀವು.